ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಲಿತ್ ಕುಮಾರ್ ಅಂತ ಹೇಳಿ. ಇದು ಈ ಒಂದು ಕವನವನ್ನು ತಮಗೆಲ್ಲರಿಗೂ ಕೂಡ ಪ್ರಸ್ತುತಪಡಿಸುತ್ತಿದ್ದೇನೆ. ಈ ಕವನ 1986ರಲ್ಲಿ ರಚಿಸಿದಂತಹ ಎರಡನೇ ಕವನ. ಆ ಸಂದರ್ಭದಲ್ಲಿ ದೂರದರ್ಶನದ ಒಂದು ಪರಿಚಯ ಆಗಿ 2 ವರ್ಷ ಆಗಿತ್ತು. ಆ ನಂತರದಲ್ಲಿ ಮಕ್ಕಳು ಎಲ್ಲರೂ ಕೂಡ ಆ ಒಂದು ದೂರದರ್ಶನದ ಕಡೆಗೆ ತಮ್ಮ ಒಲವನ್ನು ತೋರಿದರು, ಓದಿನ ಕಡೆ ಗಮನವನ್ನು ಹರಿಸ್ತಿರಲಿಲ್ಲ. ಸೊ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಒಂದು ಕವನವನ್ನು ರಚಿಸಿದ್ದೇನೆ. ಕವನದ ಶೀರ್ಷಿಕೆ ದೂರದರ್ಶನ. ಲಾರ್ಡ್ ಬೈರ್ಡ್ ಸಾಹಸ ಜನತೆಗಿಂದು ಸಂತಸ. ಲಾರ್ಡ್ ಬೈರ್ಡ್ ಸಾಹಸ ಜನತೆಗೆ ಇಂದು ಸಂತಸ. ದೂರ ಮನುಜ ಎಷ್ಟು ಸನಿಹ, ವರ್ಣ ಬಣ್ಣಗಳೆನಿತು ಹೊಳೆವ, ಚಿಕ್ಕ ಚೊಕ್ಕ ಯಂತ್ರ ತಾನು ಹಿಗ್ಗಿ ನಕ್ಕ ಚಿತ್ರ ಏನು. ದೂರ ಮನುಜ ಎಷ್ಟು ಸನಿಹ, ವರ್ಣ ಬಣ್ಣಗಳೆನಿತು ಹೊಳೆವ, ಚಿಕ್ಕ ಚೊಕ್ಕ ಯಂತ್ರ ತಾನು ಹಿಗ್ಗಿ ನಕ್ಕ ಚಿತ್ರ ಏನು. ಜನತೆಗೆ ಹರ್ಷ ತರುವ ಪುಟ್ಟ ಒಡವೆ, ಪುಟ್ಟ ಮಕ್ಕಳು ಓದು ಮರೆತು ಏನಿಗೊಡವೆ. ಆದರಿಂದು ನಾವು ಎಲ್ಲ ಜನತೆ, ಯಂತ್ರ ಪಿತನ ಮರೆತ ನಮ್ಮ ಘನತೆ ಎಲ್ಲಿ ಎಂದು ಕೇಳುವರಾರು. ಆದರಿಂದು ಯಂತ್ರಪಿತನೇ ದೇವರು. ದೂರ ದೇಶ ಸುದ್ದಿ ವಿಷಯ, ಶ್ರದ್ಧೆ ದೃಷ್ಟಿ ಬುದ್ಧಿ ವಿನಯ, ಸನಿಹ ಕಾಣುವ ನಾವು ಎಲ್ಲ ಜನತೆ ಇಂದು ಪುಣ್ಯವಂತರು. ದೂರ ದೇಶ ಸುದ್ದಿ ವಿಷಯ, ಶ್ರದ್ಧೆ ದೃಷ್ಟಿ ಬುದ್ಧಿ ವಿನಯ, ಸನಿಹ ಕಾಣುವ ನಾವು ಎಲ್ಲ ಜನತೆ ಇಂದು ಪುಣ್ಯವಂತರು. ಬಣ್ಣ ಭಾಷೆ ವೇಷ ಜಾತಿ, ಜನತೆ ನಡತೆ ರೀತಿ ನೀತಿ ಎಲ್ಲ ತಿಳಿಯಲು ನಿತ್ಯ ಸಂದರ್ಶನ, ಹರ್ಷ ತರುವ ಯಂತ್ರವಿದು ನಮ್ಮ ದೂರದರ್ಶನ. ನಮಸ್ಕಾರಗಳು.